ನಮ್ಮ ಮುಖಾಂತರ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಒಂದು ಸಂದೇಶ ಕೊಡುವುದೇನೆಂದ್ರೆ, ಜನರೊಂದಿಗೆ ಜನತಾದಳ ಈ ಕಾರ್ಯಕ್ರಮ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡ ಸಾಹೇಬರು ಹಾಗೂ ಈ ರಾಜ್ಯ ಕಂಡಂತ ಮಹಾನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಈಗಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಣ್ಣವರ ಒಂದು ಆದೇಶದ ಮೇರೆಗೆ ನಮ್ಮ ರಾಜ್ಯದ ನಮ್ಮ ಪಕ್ಷದ ಯುವ ಘಟಕದ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ನಾಳೆ 15ರಂದು ನಮ್ಮ ಜಿಲ್ಲೆಗೆ 2-3 ಮತಕ್ಷೇತ್ರಗಳಿಗೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಹಾಗೂ ಡಿಜಿಟಲ್ ನಂಬರ್ ಮಿಸ್ ಕಾರ್ಡ್ದೊಂದಿಗೆ ಸದಸ್ಯತ್ವ ನೋಂದಣಿ ಹಾಗೂ ಪಕ್ಷದ ಸಂಘಟನೆಗಾಗಿ 15ರಂದು ದೇವರಹಿಪ್ಪರಗಿ ಮತಕ್ಷೇತ್ರಕ್ಕೆ ಆಗಮಿಸಲಿದ್ದು, 15ರಂದು ದೇವರಹಿಪ್ಪರಗಿ ಮತಕ್ಷೇತ್ರ ಮುಗಿಸಿಕೊಂಡು 16ರಂದು ಬೆಳಗ್ಗೆ 11 ಗಂಟೆಗೆ ಇಂಡಿ ಮತಕ್ಷೇತ್ರಕ್ಕೆ ಆಗಮಿಸ್ತಾರೆ. ಮಧ್ಯಾಹ್ನ 3 ಗಂಟೆ 4 ಗಂಟೆಗೆ ಬಸವನ ಬಾಗೇವಾಡಿ ಮತಕ್ಷೇತ್ರಕ್ಕೆ ಆಗಮಿಸಿದ್ದು, ಈ 2 ದಿವಸಗಳಲ್ಲಿ 3 ಮತಕ್ಷೇತ್ರಗಳನ್ನು ಅವರು ಭೇಟಿ ಕೊಟ್ಟು ಎಲ್ಲ ಕಡೆ ಡಿಜಿಟಲ್ ನಂಬರ್ ಸದಸ್ಯತ್ವ ಜನರೊಂದಿಗೆ ಜನತಾದಳ. ಯಾಕೆ ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಜನತಾದಳ ಬಂದಿದೆ, ಯಾವಾಗಲೂ ಇದು ಒಂದು ಗಂಡು ಮೆಟ್ಟಿದ ನಾಡಾಗಿದೆ. ಯಾವಾಗ ಜನತಾದಳ ಸರ್ಕಾರ ಬಂದಿದೆ ಆವಾಗ ಆವಾಗ ರೈತರಿಗೆ ಸಹಾಯ ಸವಲತ್ತಾಗಿದ್ದು ತಾವೆಲ್ಲರೂ ಕಂಡಿದ್ದೀರಿ. ಇವತ್ತು ಆಲಿಮೆಟ್ಟಿ ಡ್ಯಾಮ್ ಇರ್ಬೋದು, ಇವತ್ತು ಇಂಡಿ ಭಾಗ ಇರ್ಬೋದು, ಸಿಂದಗಿ ಇರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಅನೇಕ ಜನತಾದಳ ಕೊಟ್ಟಂತ ಕೊಡುಗೆ ನಮ್ಮ ಜಿಲ್ಲೆಗಿದೆ. ಸನ್ಮಾನ್ಯ ದೇವೇಗೌಡರು ಅಲ್ಪಾವಧಿ ಪ್ರಧಾನಿಯಾದಾಗ 1400 ಕೋಟಿ ಹಣ ಬಿಡುಗಡೆ ಮಾಡಿ ಆಲಿಮಟ್ಟಿ ಡ್ಯಾಮ್ ಅನ್ನು ನಿರ್ಮಿಸಿದಂತ ಕೊಡುಗೆ ಯಾರ್ದಿದೆ ಅಂದ್ರೆ ಅದು ಜನತಾದಳದಂತ ನಾವೆಲ್ಲ ಹೇಳಕ್ ಬಯಸ್ತೀವಿ. ಅದಕ್ಕೆ ಈಗ ಜಿಲ್ಲೆಯಲ್ಲಿ ಈಗ ನಮ್ಮ ಜೊತೆಯಲ್ಲಿ ನಮ್ಮ ಏಕೈಕ ಶಾಸಕರಾಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಜುಗೌಡ ಪಾಟೀಲ್ರ ನೇತೃತ್ವದಲ್ಲಿ ಹಾಗೂ ಮಾಜಿ ಶಾಸಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವಾನಂದ್ ಚವ್ಹಾಣ್ ಸಾಹೇಬರು ಹಾಗೂ ನಮ್ಮ ಜಿಲ್ಲೆಯ ನಾಯಕಿ, ಲೋಕಸಭೆ ಹಿಂದಿನ ಅಭ್ಯರ್ಥಿಗಳಾಗಿರ್ತಕ್ಕಂಥ, ನಮ್ಮ ರಾಜ್ಯ ಸದಸ್ಯರಾಗಿರ್ತಕ್ಕಂಥ ಸುನೀತಾ ದೇವಾನಂದ್ ಚವ್ಹಾಣ್ ಮೇಡಮ್ ಅವರು, ನಮ್ಮ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಬಸವನ ಬಾಗೇವಾಡಿ ಮತಕ್ಷೇತ್ರದ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಅಪ್ಪುಗೌಡ ಪಾಟೀಲರು, ಅನೇಕ ಎಸ್.ವಿ. ಪಾಟೀಲರು, ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಜಿಲ್ಲೆಯ ವಿವಿಧ ಘಟಕದ ಅಧ್ಯಕ್ಷರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸುವಗೋಸ್ಕರ ಇವತ್ತು ನಾವು ತಮ್ಮೊಂದಿಗೆ ಇಡೀ ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಕಾರ್ಯಕರ್ತರಿಗೆ ಮತ್ತು ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಸಂದೇಶವನ್ನು ಹೋಗಲಿ ಅನ್ನುವಂಥ ಸಂದರ್ಭದಲ್ಲಿ ನಾವು ಇವತ್ತು ತಮ್ಮನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಅದಕ್ಕೆ ಜಾತ್ಯತೀತ ಜನತಾದಳ ಯಾವತ್ತೂ ರೈತರಿಗೋಸ್ಕರ, ರೈತರಿಗಾಗಿ, ರೈತರ ಸಲುವಾಗಿ ಕಟ್ಟಿದಂತ ಈ ಜನತಾದಳ ಮುಂದಿನ ದಿನಮಾನಗಳಲ್ಲಿ ಮತ್ತೆ 2028ಕ್ಕೆ ಮತ್ತೆ ಜನತಾದಳ ಇವತ್ತ ಇಲ್ಲಿ ಬಾವುಟ ಹಾರಿಸಬೇಕು ಅನ್ನುವಂಥ ಒಂದು ಅಭಿಪ್ರಾಯ ಜನರೊಂದಿಗೆ ಇದೆ. ಮತ್ತೆ ಈ ರಾಜ್ಯಕ್ಕೆ ಕುಮಾರಣ್ಣ ಅವಶ್ಯಕತೆ ಇದೆ ಅನ್ನುವಂಥ ಜನರ ಮಿಡಿತ ಏನಿದೆ, ಅದಕ್ಕೆ ನಾವೆಲ್ಲರೂ ತಕ್ಕಂತೆ ನಮ್ಮ ಪಕ್ಷ ಇವತ್ತು ಸದೃಢವಾಗಿ ಎಲ್ಲ ನಾಯಕರು, ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ಸದೃಢವಾಗಿ ಪಕ್ಷವನ್ನು ಕಟ್ಟಲಿಕ್ಕೆ ಮುಂದಾಗಿದ್ದೇವೆ ಅನ್ನುವಂಥ ಮಾತನ್ನು ತಮ್ಮ ಮುಂದೆ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಇವತ್ತಿನ ಪತ್ರಿಕಾ ಉದ್ದೇಶ ಏನಂದ್ರೆ, ನಾಳೆ ನಡೆಯಲಿರುವ 15, 16 ಜನರೊಂದಿಗೆ ಜನತಾದಳ ಹಾಗೂ ಡಿಜಿಟಲ್ ಮುಖಾಂತರ ಸದಸ್ಯತ್ವ, ಜನತಾದಳದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ. ಈಗಾಗಲೇ ತಾವೆಲ್ಲ ನೋಡಿದ ಹಾಗೆ ಇಡೀ ರಾಜ್ಯವ್ಯಾಪ್ತಿ ನಮ್ಮ ಯುವ ಘಟಕದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಎಲ್ಲ ಕ್ಷೇತ್ರವಾರು ಅಡ್ಡಾಡುವಂಥದ್ದು. ಆ ಕ್ಷೇತ್ರದಲ್ಲಿ ಎಲ್ಲ ಕಡೆನೂ ಅಭೂತಪೂರ್ವವಾದಂತಹ ಬೆಂಬಲ, ಜನರ ನಿರೀಕ್ಷೆ, ನಾವು ನಿರೀಕ್ಷೆ ಮೀರಿ ಜನರ ಸಪೋರ್ಟ್ ನಮಗೆ ಸಿಗಾಕತ್ತದ. ಅದೇ ರೀತಿ ಬಿಜಾಪುರ ಆದ್ರೂ ಸಹಿತ ಯಾವಾಗಿದ್ರು ಜನತಾದಳ ಇಲ್ಲಿ ಇಲ್ಲ ಅನ್ನೋಂಥದ್ದಿಲ್ಲ. ಕಳೆದ ಬಾರಿನೂ ಒಬ್ರು ಶಾಸಕರಿದ್ರು, ಈಗನೂ ಒಬ್ರು ಅದೀನಿ, ಮುಂದೆ ಅದನ್ನ 4ನೂ ಆಗ್ಬೋದು, 5ನೂ ಆಗ್ಬೋದು. ಆ ನಿಟ್ಟಿನಲ್ಲಿ ನಾವು ಈಗಿನಿಂದನೇ, ಯಾಕಂದ್ರ ನಮ್ಗೆಲ್ಲ ಗುರ್ತದ ದಿನ ಎಲ್ಲ ಪಾರ್ಟಿಯವರು ಜನತಾದಳ ಮುಗ್ದೇ ಬಿಡ್ತು, ಎಲ್ಲಿ ಐತಿ ಅನ್ನಂತ. ಆದ್ರ ಜನತಾದಳ ಎಲ್ಲಿ ಐತಿ ಅಂದ್ರೆ ಜನರ ಮನಸ್ಸೊಳಗೈತಿ. ಅದಕ್ಕೆ ನಾವು ಹೊಸ ಸ್ಲೋಗನ್ ಜನರ ಜೊತೆ ಜನತಾದಳ ಅನ್ನಂತ ಇಟ್ಕೊಂಡು ಹೊಂಟಿವಿ. ಯಾಕಂದ್ರ ಈ ರಾಜ್ಯದ ಜನರಿಗೆ ಒಳ್ಳೇದಾಗ್ಬೇಕು, ನಮ್ಮ ರೈತರಿಗೆ ಒಳ್ಳೇದಾಗ್ಬೇಕು. ನಾವು ಪಂಚರತ್ನ ಯಾತ್ರೆ ಮುಖಾಂತರ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಆದ್ರೆ ಜನ ಅಭಿಪ್ರಾಯ ಎಲ್ಲರೂ ತಿಳಿಬಾಗಲೇಬೇಕು. ಅವ್ರ ಜನ ಆಶೀರ್ವಾದ ನಮ್ಗೆ ಮಾಡಿಲ್ಲ. ಆದ್ರೆ ಬರುವಂತ ದಿನಮಾನದಾಗ ರಾಜಕಾರಣದಾಗ ಯಾವಾಗ ಏನು ಹೇಳಕ್ಕಾಗಲ್ಲ. ಬರುವಂತ ದಿನಮಾನದಾಗ ಈ ರಾಜ್ಯದ ಜನ ನಮ್ಗ ಆಶೀರ್ವಾದ ಮಾಡ್ತಾರ, ನಮ್ಗೊಂದು ಒಳ್ಳೆಯ ಕೆಲಸಗಳನ್ನ ಮಾಡಕ್ ಅವಕಾಶ ಕೊಡ್ತಾರ ಅನ್ನೋಂತ ನಿರೀಕ್ಷೆ ಇಟ್ಕೊಂಡು ಇನ್ನೂ 3 ವರ್ಷ ಐತೆ ಅಸೆಂಬ್ಲಿ ಚುನಾವಣೆ. ಆದ್ರೆ ಇವತ್ತಿನೇ ನಾವು ಸಂಘಟನೆಗೆ ಒತ್ತು ಕೊಡುವ ಮುಖಾಂತರ, ಯಾಕಂದ್ರೆ ಬರುವಂತ ದಿನಮಾನದಾಗ ಗ್ರಾಮ ಪಂಚಾಯತಿ ಡಿಸೆಂಬರ್ ಬರ್ಬೋದು. ಆ ಡಿಸೆಂಬರ್ ನಮ್ ಗ್ರಾಮ ಪಂಚಾಯತಿಗೆ ಅದು ಸಿಂಬಲ್ ಮ್ಯಾಗ ಇರಂಗಿಲ್ಲ. ಬಟ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಾವ. ಈಗಾಗಲೇ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಾವು NDA ಜೊತೆ ಅದೀವಿ. NDA ಜೊತೆ ಇದ್ದು ಬರುವಂತ ಚುನಾವಣೆಗಳನ್ನ ಎದುರಿಸಬೇಕಾಗ್ಯದ. ಅದಕ್ಕ ನಮ್ಮ ಶಕ್ತಿಯನ್ನ ಗಟ್ಟಿಗೊಳಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ತಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲಾ ಸ್ನೇಹಿತರಿಗೂ ನಾನು ಒಂದು ವಿನಂತಿ ಮಾಡ್ತೀನಿ, ನಿಮ್ ಸಹಾಯ ಸಹಕಾರನು ನಮ್ಮ ಮೇಲೆ, ನಮ್ಮ ಪಾರ್ಟಿ ಮೇಲೆ ಇರ್ಲಿ. ನಾವು ನೀವು ಸೇರಿ ಒಂದ್ ಜನರಿಗೆ ಒಳ್ಳೇದಾಗುವಂತ ಕೆಲಸ ಮಾಡೋನು. ಆ ಕಾರ್ಯಕ್ರಮಕ್ಕೂ ಸಹಿತ ತಾವು ಎಲ್ಲರೂ ಬಂದು ಸಹಕರಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿ ತಮಗೆಲ್ಲ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಓಕೆ, ನೀವು ಪಕ್ಷ ಸಂಘಟನೆ ಮಾಡ್ತಾ ಇದ್ರಿ, ನಿಮ್ಗೆ ಅಭಿನಂದನೆ. ಪ್ರಶ್ನೆ ಏನಂತಂದ್ರೆ, ವಿಜಯಪುರ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಜೆಡಿಎಸ್ ಎಷ್ಟು ಹೋರಾಟಗಳು ಮಾಡಿದೆ ಈ ಸರ್ಕಾರದ ವಿರುದ್ಧ, ಅಥವಾ ಸರ್ಕಾರ ಕರೆಕ್ಟಾಗಿ ನಡೆದಿದೆಯಾ, ಸರ್ಕಾರ ಕರೆಕ್ಟಾಗಿ ನಡೆಸ್ಕೊಂಡು ಹೊರಟಿದೆಯಾ, ಹಾಗಾಗಿ ಜೆಡಿಎಸ್ನವರು ಸೈಲೆಂಟ್ ಆಗಿದ್ದಾರೆ ಅನ್ನುವಂಥ ಭಾವ ಸಾರ್ವಜನಿಕರಿಗೆ ಮೂಡಿದೆ.
ಸರ್, ನೀವು ಕೇಳುವಂತ ಪ್ರಶ್ನೆ ಅತಿ ಕರೆಕ್ಟ್ ಆದಂತದ್ದು, ಮಹತ್ವವಾದಂತ ಪ್ರಶ್ನೆ ನೀವು ಕೇಳಾಕತ್ತೀರಿ. ಯಾಕಂದ್ರೆ ಜನರಿಗೆ ಜಾಗೃತಗೊಳಿಸುವಂತದ್ದು ಕೆಲಸ ನಮ್ದು. ನಾವು ಈ ದಿನ ಏನೋ ಅನ್ಕೋರಿ ಸಂಘಟನೆ ಒಳಗೆ ಹಿಂದ್ ಬಿದ್ದೀವಿ, ನಾನು ಒಪ್ಕೋತೀನಿ. ಬಟ್ ಅದನ್ನ ಎಲ್ಲಾ ಹೋಗಲಾಡಿಸಿ ಇನ್ನೇನು ಹೊಸ ಪರ್ವ ಏನ್ ಚಾಲೂ ಮಾಡಿವಿ, ಇನ್ ಮ್ಯಾಗ ಜನರಿಗೆ ಜಾಗೃತಿ. ಯಾಕಂದ್ರೆ ಸರ್ಕಾರದ ಸಾಕಷ್ಟು ವೈಫಲ್ಯಗಳು ತಮ್ಗೆಲ್ಲಾ ಗೊತ್ತದ. ಆ ವೈಫಲ್ಯಗಳನ್ನ ಎತ್ತಿ ಹಿಡಿದು ನಾವು ತೋರಿಸುವಂತ ಕೆಲಸಗಳು, ಹೋರಾಟಗಳು ಮಾಡಿಲ್ಲ. ನೀವು ಹೇಳೋದು ಸತ್ಯ ಅದ, ಮೊನ್ನೆ ಮಾಡೇವಿ. ಆದ್ರ ಅಂತ
ಅಲ್ಲ, ಅದೇ ನೀವು ಹೋರಾಟಗಳು ಮಾಡ್ತೀರಿ ಅಥವಾ ಮಾಡೀರಿ, ಸಾಂಕೇತಿಕವಾಗಿ ಮಾಡೋದು ಬೇರೆ, ಅದು ಅಗ್ರೆಸಿವ್ ಆಗಿ ಅದು ಜನರ ಮೇಲೆ ಪರಿಣಾಮ ಬೀರುವಂತ ಶಕ್ತಿ ಉಳ್ಳವ್ರು ನೀವೆಲ್ಲ. ಯಾಕೆ ಹಿಂದೆ ಒಂದು ನಿಮಿಷ ಪೂರ ಮುಗಿಸ್ಬಿಡ್ತಾರೆ, ಯಾಕೆ ಇಷ್ಟು ಕಂಪ್ಲೀಟ್ ಆಗಿ ಒಟ್ಟ ಏನೂ ಇಲ್ಲೇ ಇಲ್ಲಪ್ಪ ಜೆಡಿಎಸ್ ಅನ್ನೋರ್ ತರ ಯಾಕಿದ್ದೀರಿ? ಪತ್ರಿಕಾಗೋಷ್ಠಿ ಕರೆಯಂಗಿಲ್ಲ, ಪತ್ರಿಕಾಗೋಷ್ಠಿ ಯಾವಾಗಾರು ಒಮ್ಮೆ ಇಂಥ ನಿಖಿಲ್ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಅವರು ಮಿಕ್ಕಿದ ಇಶ್ಯೂಗಳ ಕುರಿತಾಗಿ, ಸಾರ್ವಜನಿಕ ಸಮಸ್ಯೆಗಳ ಕುರಿತಾಗಿ ನೀವು ಯಾಕೆ ದನಿ ಎತ್ತಾ ಇಲ್ಲ, ಏನಾಗಿದೆ ನಿಮಗೆ ಅನ್ನೋ ಪ್ರಶ್ನೆ ನಂದು.
ಸರ್, ಅದೇನಿಲ್ಲ.
ಜೆಡಿಎಸ್ ಸಂಘಟನಾತ್ಮಕವಾಗಿ ಈಗೇನು ನಾವು ಚಾಲೂ ಮಾಡ್ಯಾವಲ್ಲ, ಇನ್ಮೇಲೆ ಅದು ಆಗ್ಬಾರ್ದು ಅನ್ನುವಂತ ವಿಚಾರ ಇಟ್ಕೊಂಡು ಕೆಲವೊಂದು ಗೊಂದಲಗಳಿತ್ತು. ನಾವು NDA ಜೋಡಿ ಮೈತ್ರಿಕೂಟ ಮಾಡ್ಕೊಂಡ್ವಿ, ಕುಮಾರಸ್ವಾಮಿ ಅವರು ಸೆಂಟ್ರಲ್ಗೆ ಹೋದ್ರು, ಕೆಲವೊಂದು ಏನೋ ಇದರಿಂದ ಆಗ್ಯದ. ಆದ್ರೆ ಬರುವಂತ ದಿನ ಬಂದಾಗ ಈ ರಾಜ್ಯದ ಜನ ಏನಾರೇ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಬೇಕು, ರೈತರಿಗೆ ಒಳ್ಳೇದಾಗ್ಬೇಕು, ಸಾಮಾಜಿಕ ನ್ಯಾಯ ಸಿಗ್ಬೇಕು ಎಲ್ಲರಿಗೂ. ಯಾಕಂದ್ರೆ ಪಂಚರತ್ನ ಯೋಜನೆ ಮುಖಾಂತರ ನಾವು ಯೋಜನೆಗಳನ್ನು ಕೊಡ್ತೀನಿ ಅಂದಿದ್ವಿ. ಅವು ಈಗ ನೆನ್ಸಾಕತ್ತಾರ ಜನ. ಕೆಲವೊಂದು ದಿವಸ ಪಂಚ ಗ್ಯಾರಂಟಿಗಳು ಓಟ್ ಇತ್ತು, ಇವತ್ತು ಗ್ಯಾರಂಟಿ ಯಾವ ಪರಿಸ್ಥಿತಿಗೆ ಬಂದಿರ್ತದ, ಜನನೇ ಗ್ಯಾರಂಟಿ ಬ್ಯಾಡ ಅನ್ನುವಂತ ಸ್ಥಿತಿ ನಿರ್ಮಾಣ ಆಗಕತ್ತದ. 3 ತಿಂಗಳಾದ್ರೂ ರೊಕ್ಕ ಬಂದಿಲ್ಲ, ಯಾವ ಅಭಿವೃದ್ಧಿ ಕಾರ್ಯ ಇಲ್ಲ. ಮುಖ್ಯಮಂತ್ರಿ ಸಲಹೆಗಾರರೇ ಹೇಳ್ತಾರ, ನಿಮ್ಗ ಹೊಲಕ್ಕೆ ಹೋಗು ದಾರಿ ಬೇಕು, ಡಾಂಬರ್ ರೋಡ್ ಬೇಕಂದ್ರೆ ಗ್ಯಾರಂಟಿ ಬಂದ್ ಮಾಡಂತೇಳಿ ಹೇಳ್ಬೇಕಂತೇಳಿ. ಈ ಪರಿಸ್ಥಿತಿ ಒಳಗ ನಾವು NDA ಜೊತೆ ಹೋಗಿದ್ದು ನಾವು ರಾಜ್ಯಕ್ಕೆ ಏನೋ ಒಂದು ಒಳ್ಳೇದಾಗ್ಲಿ ಅನ್ನುವಂತ ದೃಷ್ಟಿಯಿಂದ ಯಾವುದೇ ಅಧಿಕಾರ ಆಶಯಕ್ಕಿಲ್ಲ. ಇವತ್ತು ನಿಖಿಲ್ ಕುಮಾರಸ್ವಾಮಿಗೆ ಸಂಘಟನೆ ಯಾಕಂದ್ರೆ 3 ಸತಿ ಸೋತ್ರು ಸಹಿತ ಕುಗ್ಲಾರ್ದೆ ನಾವು ಮುಂದೆ ಅಧಿಕಾರ ಹಿಡಿಬೇಕು ಮಾಡ್ಬೇಕು ಅನ್ನೋಂಥದ್ದಲ್ಲ. ಈ ರಾಜ್ಯದ ಈ ಸರ್ಕಾರದ ವೈಫಲ್ಯ ಮುಖಾಂತರ ನಾವು ರಾಜ್ಯದಾಗ ಹೋರಾಟಗಳನ್ನ ಮಾಡೀವಿ. ನಮ್ಮ ಜಿಲ್ಲೆ ಇನ್ ಮುಂದೆ ಇನ್ಸೆಂಟಿವ್ ಆಗಿ ಅದು ಯಾವುದಕ್ಕೂ ಅವಕಾಶ ಕೊಡ್ಲಾರ್ದಂಗ ಜನರಿಗೆ ಜಾಗೃತಿ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳ್ತೀವಿ.
ಪ್ರಮುಖವಾಗಿ ತಾವು ಇಲ್ಲಿ ನನಗೆ ಯಾವುದೇ ರೀತಿ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಏನು ಎತ್ತರಕ್ಕೆ ಸಂಬಂಧಪಟ್ಟಾಗ ನನ್ನ ಗಮನಕ್ಕೆ ಇಲ್ಲ ಅಂತ, ಇದು ಎಷ್ಟರ ಮಟ್ಟಿಗೆ ಸರಿ? ತಮ್ಮ ಮಿತ್ರ ಪಕ್ಷ, ತಮ್ಮ ಸಹಯೋಗ ಪಕ್ಷ.
ಸರ್, ಅವರು ಅಲ್ಲ, ಜಿಲ್ಲೆಯ ಹಿರಿಯ ರಾಜಕಾರಣಿಗಳು 7 ಸತಿ ಸಂಸದರಾಗ್ಯಾರ, 3 ಸತಿ ಶಾಸಕರಾಗ್ಯಾರ, 3 ಸತಿ ಮಂತ್ರಿ ಆಗ್ಯಾರ. ಅವರಷ್ಟು ನಾಳೆ ಅವ್ರಿಗೆ ಯಾವ ರಾಜಕೀಯ ಮಾಡ್ರ ಅಷ್ಟು ನನ್ಗೆ ವಯಸ್ಸಾಗಿಲ್ಲ. ನಾ ಅವ್ರ ಬಗ್ಗೆ ಹೇಳುವಂತದ್ದು ಇದು ಅಸಂಪದ ಅನಿಸ್ತದ. ಆದ್ರೆ ಎತ್ತರಗೊಳ್ಳುವಂತದ್ದು ಇಡೀ ರಾಜ್ಯಕ್ಕೆ ಗುರ್ತಿರುವಂತ ವಿಷಯ. ಆಮ್ಯಾಗ ಇನ್ನೊಂದು ಆಣೆ ಕಟ್ಟಿ ಇವತ್ತದು ದೇವೇಗೌಡರು ಅವತ್ತು ಪ್ರಧಾನಿ ಆದ್ರ ಅಂತೇಳಿ ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಆಯ್ತು. ಅವ್ರು ದುಡ್ಡು ಕೊಟ್ರೆ, ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ಅವತ್ತಿನ ಪರಿಸ್ಥಿತಿ ಚಂದ್ರಬಾಬು ನಾಯ್ಡು ನಮ್ ಸರ್ಕಾರ ಕೆಡುತ್ತೀನಿ ಅಂದ್ರು ದೇವೇಗೌಡರು ಪಣ ತೊಟ್ಟು ಇವತ್ತ ಆ ಡ್ಯಾಮ್ ಅನ್ನು ಮಾಡಿದ. ಈಗ ಡ್ಯಾಮ್ ಆದ್ಮ್ಯಾಗ ನಮ್ ಜಿಲ್ಲೆಯವರೇ ಮಂತ್ರಿಗಳಾದ್ರು ಎಲ್ಲರೂ ಕೆನಲ್ಗಳು ಮಾಡಿರ್ಬೋದು. ಆದ್ರೆ ಮೊದ್ಲು ಮೂಗ್ ಮಾಡಿದವ್ರು ಯಾರು ಇದ್ರ ಅದು ದೇವೇಗೌಡರು ಅಂತೇಳಿ ನಾವು ನೆನೆಸ್ಬೇಕಾಗ್ತದೆ. ಅದೇ ರೀತಿ ಕೆಲವೊಂದು ವಿಷಯನಾಗ ನಮ್ಮ ಜಿಲ್ಲೆ ನೀರಾವರಿ ದೃಷ್ಟಿಯಿಂದ ನಾವು ಅನ್ಯಾಯಕ್ಕೆ ಒಳಗಾಗಿ ಕೆಲವೊಂದು ಪ್ರಭಾವಿ ನಾಯಕರು ಅವ್ರು ಮುಖ್ಯಮಂತ್ರಿ ಆದಾಗ ನಾರಾಯಣಪುರ ಡ್ಯಾಮ್ ಮಾಡಿ ಆ ಕಡೆ ಗುಲ್ಬರ್ಗ, ರಾಯಚೂರು ಎಲ್ಲ ನೀರಾವರಿ ಮಾಡಿದ್ರು. ಆದ್ರೆ ನಾವು ಜನ ಇಲ್ಲಿ ಜಮೀನನ್ನು ಕಳ್ಕೊಂಡಿವಿ. ಆದ್ರೆ ಇವತ್ತಿಗೂ ಸಂಪೂರ್ಣವಾದಂತ ನೀರಾವರಿ ನಮಗಿಲ್ಲ. ಇವತ್ತು ಸಬ್ಲೆಟ್ಗಳು ಆಗ್ಬೇಕಾಗ್ಯಾವು, ಕೌಲಿಗಳು ಬರ್ಬೇಕಾಗ್ಯಾವು, ಯಾವ ಬರ್ತಾ ಇಲ್ಲ.
ಅಲ್ಲ.
ಅದನ್ನೇ ಸಂಸದರಿಗೆ ಗೊತ್ತಿಲ್ಲ ಮತ್ತು ಸಂಸದರಿಗೆ ಅದರ ಬಗ್ಗೆ ಕಾಳಜಿನೇ ಇಲ್ಲ ಅನ್ನೋದು, ಅದಕ್ಕೆ ನೀವು ಕೌಂಟರ್ ಕೊಡ್ಲಿಲ್ಲ, ಅದಕ್ಕೆ ಉತ್ತರ ಕೊಡ್ಲಿಲ್ಲ ನೀವು ನಮಗೆ.
ಅವ್ರು ಹಿರಿಯರ್ರಿ, ಅವ್ರ ಬಗ್ಗೆ ಏನ್ ಹೇಳ್ಬೇಕು ನಾನು? ಅವ್ರು
ಅಲ್ಲ, ಅದೇ ಹಿರಿಯರೇ. ನಾವು ಯಾರೋ ಸುಮ್ಮನೆ ಯಂಗ್ ಸ್ಟಾರ್ ಯಾರೋ ಬಂದ್ಬಿಟ್ಟಿದ್ರೆ ಅದ್ರ ಬಗ್ಗೆ ನಾವೇನು ಹೇಳ್ತಾ ಇದ್ದಿಲ್ಲ.
ಅಲ್ಲ, ಅಷ್ಟು ದೊಡ್ಡ
ಒಬ್ಬ ಹಿರಿಯರು, ಗೊತ್ತಿರ್ತಕ್ಕಂಥ ಸಂಸದರು, ಅದು ನಿಮ್ಮ ಮಿತ್ರ ಪಕ್ಷ, ನಿಮ್ಮ ಸಹಯೋಗದಲ್ಲಿ ಇರ್ತಕ್ಕಂಥವ್ರು, ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ನೋದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಗೆ ನಾನು ಅಭಿಪ್ರಾಯ ಕೇಳ್ತಾ ಇದ್ದೀನಿ.
ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡೋರು. ಅಲ್ಲ, ಇದು ನೀವು ಅವ್ರಿಗೆ ಕೇಳ್ಬೇಕ್ರಿ.
ಅಲ್ಲಲ್ಲ, ಅದೇ ನಿಮಗೆ ನೀವು ಮಿತ್ರ ಪಕ್ಷದ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಹೇಳಿ.
ನಮ್ಮ ಅಭಿಪ್ರಾಯ ನಮಗ್ ಗೊತ್ತಿರೋದು, ನಾವು ಡ್ಯಾಮ್ ಎತ್ತರ ಆದ್ರನೇ ನಮ್ಮ ಜಿಲ್ಲೆಯ ಸಂಪೂರ್ಣ ನೀರಾವರಿ ಆಗ್ತದ. ಅದ್ರ ಬಗ್ಗೆ ನಮ್ಗ ಹೋರಾಟ ಮಾಡ್ಬೇಕು. ಕೆಲವೊಂದು ಕಾನೂನಿನ ತೊಡಕಂತೇಳಿ ಇವತ್ತು ಕಾಂಗ್ರೆಸ್ನವ್ರು ನೆಪ ಹೊಡ್ಡಾಕತ್ತಾರ. ಮೊದ್ಲು ಅವ್ರು ಆಲ್ಮಟ್ಟಿಯಿಂದ ಒಂದು ಕೂಡಲ ಸಂಗಮ ಒಂದು ಪಾದಯಾತ್ರೆ ಮಾಡಿದ್ರು. ವರ್ಷಕ್ಕ 10,000 ಕೋಟಿ ಕೊಡ್ತೀನಿ ಅಂದ್ರು, ಇವತ್ತಿನ ತನಕ ಕೊಡ್ಲಿಲ್ಲ. 5,000 ಕೋಟಿ ಕೊಡ್ತೀನಿ ಅಂದ್ರು, ಕೊಡ್ಲಿಲ್ಲ. ಇವತ್ತ ಇನ್ನೊಬ್ಬರಿಗೆ ಆರೋಪ ಮಾಡೋಕ್ಕಿಂತ ನಮ್ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು, ನಮ್ ರೈತರಿಗೆ ಒಳ್ಳೇದಾಗ್ಬೇಕು ಅನ್ನೋದು ನಮ್ಮ ಆಸೆ. ಅದೇ ನಾವು ಜಮೀನ್ ಕಳ್ಕೊಂಡಿವಿ, ನಮ್ಮ ಮನೆ ಮ್ಯಾಲ್ಗಿ ಮ್ಯಾಗ ನಿಂತ್ರೆ ನೀರ್ ತಾಡ್ತಾವ್, ಬಟ್ ನಮಗ್
ಈಗ ರಾಜುಗೌಡ್ರೆ, ಆಯ್ತು, ಈಗ ಪ್ರಶ್ನೆಗೆ ಅದು ನೀವು ಉತ್ತರ ಕಡೆಗೂ ಕೊಡ್ಲಿಲ್ಲ ಬಿಡಿ. ನಿಮ್ಮ ಕುಮಾರಸ್ವಾಮಿ ಅವರ ಹತ್ರ ಹೋಗಿ ನಮ್ಮ ಜಿಲ್ಲೆಯವರಾಗಿ ನೀವು ಕೂಡ ಒಬ್ಬರು ಶಾಸಕ ಸ್ಥಾನದಲ್ಲಿದ್ದೀರಿ ಈಗ, ಅದು ಇಲ್ಲೇ ಇಲ್ಲ ಅಲ್ಲ, ಯಾಕೆ
ಇಲ್ಲ ಸರ್, ನಮ್ಗ ಅದ್ರ ಬಗ್ಗೆ ಸಂಪೂರ್ಣವಾದಂತ ಅರಿವು ಐತಿ, ಅದು ಅರಿವು ಐತಿ.
ಅರಿವು ಇದೆ.
ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತೀವಿ. ಕುಮಾರಸ್ವಾಮಿ ಅವ್ರ ಜೊತೆ ಕರ್ಕೊಂಡು ಮೋದಿ ಅವರಿಗೂ ಸಹಿತ ನಮ್ಮ ನಿಯೋಗ ನಾವು ಭೇಟಿ ಹಾಕಿವಿ. ಯಾಕಂದ್ರೆ ಜಿಲ್ಲಾ ಹಿತ ದೃಷ್ಟಿಯಿಂದ ನಾವು ನೋಡ್ಬೇಕಾಗತ್ತ. ಯಾಕಂದ್ರೆ ಜಿಲ್ಲೆಯಲ್ಲಿ ನಮ್ಗೆ ನೀರಾವರಿ ಬೇಕು. ನಾವು ರೈತರ ಪಾರ್ಟಿ, ನಮ್ದು ಪ್ಯೂರ್ಲಿ ರೈತರ ಪಾರ್ಟಿ. ನಮ್ಮ ಅಜೆಂಡಾ ಏನಂದ್ರ ನಿಮಗ್ ಗುರ್ತದ, ರಾಜ್ಯದಾಗ ಯಾವ ನಮ್ಗೆ ಹೊಂಟೈತಂದ್ರ ಈಗ ಜೆಡಿಎಸ್ ಅಂದ ಕೂಡಲೇ ಒಕ್ಕಲಿಗರ ಪಾರ್ಟಿ, ಬಿಜೆಪಿ ಅಂದ ಕೂಡಲೇ ಲಿಂಗಾಯತರ ಪಾರ್ಟಿ, ಒಬಿಸಿ ಅಂದ ಕೂಡಲೇ ಕಾಂಗ್ರೆಸ್. ಆದ್ರ ನಾವು ಸ್ಪಷ್ಟತೆಯನ್ನು ಪಡಿಸ್ಲಿಕ್ಕೆ ಬಯಸ್ತೀವಿ. ನಾವು ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದ್ವಿ, ನಾವು ಒಕ್ಕಲಿಗರ ಪಾರ್ಟಿ ಅಲ್ಲ, ಇದು ರೈತರ ಪಾರ್ಟಿ ಇರೋದ್ರಿಂದ ಜನಸಾಮಾನ್ಯರಿಗೆ, ಜನರಿಗೆ ನ್ಯಾಯ ಕೊಡುವಂತ ಕೆಲಸ ಹಿಂದಿನ ನಮ್ಮ ನಾಯಕರು ಜನತಾದಳದವ್ರು ಮಾಡ್ಕೊಂಡ್ ಬಂದ. ನಮ್ಮ ಅಜೆಂಡಾನು ಅದೇ ಅದ. ಬರುವಂತ ದಿನಮಾನದಾಗ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಬೇಕು, ನೀರಾವರಿ ಆಗ್ಬೇಕು, ರೈತರು ಬೆಳೆದಂತ ಬೆಳೆಗೆ ರೇಟ್ ಸಿಗ್ಬೇಕು, ರೈತರಿಗೆ ಒಂದು ಒಳ್ಳೆ ಕಾಲ ಬರ್ಲಿ, ಎಲ್ಲರಿಗೆ ಸಾಮಾಜಿಕ ನ್ಯಾಯ ಕೊಡ್ಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ಇವತ್ತು ಸಂಘಟನೆ ಹೊರಟಿದ್ವಿ. ಈಗ ಡ್ಯಾಮಿನ ಪ್ರಸ್ತಾವನೆ ತಾವು ಮಾಡಿದ್ರಿ, ಅದು ಸಂಸದರು ಹಿರಿಯರಿರೋದ್ರಿಂದ ಅವ್ರಿಗೆ ಎಷ್ಟು ಅನುಭವ ಐತೆ ಅನ್ನೋದು ಗುರ್ತದ. ಇದನ್ನು ಅವ್ರು ಗುರ್ತಿಲ್ಲ ಅಂದ್ರ ಇದು ನಮ್ಗ ನಿಮ್ಗ ಒಂದು ನಮ್ ಜಿಲ್ಲೆಯವರಿಗೆ ಒಂದು ನಾಚಿಕೆಗೇಡಿ ಸಂಗತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಾವು ಹೊಣೆ ಹಾಕಿವಿ, ಮತ್ತೆ ಅವ್ರಿಗೆ ಓಟ್ ಹಾಕಿ ಆರಿಸ್ತೀವಿ, ಮತ್ತೆ ಅವ್ರು ಗುರ್ತಿಲ್ಲ ತಾರಂದ್ರೆ ಏನ್ ಹೇಳ್ಬೇಕು ನಾವು?
ಈಗ ಜಿಲ್ಲೆಯಲ್ಲಿ ಮೇನ್ ಆಗಿ ಜನತಾದಳ ಜನರ ಜೊತೆಗೆ ಇಲ್ಲ.
ಇದು ಹಾ.
ಮತ್ತೆ ಕ್ಷೇತ್ರದಲ್ಲಿ.
ಸಿಗಲ್ಲ ಅಂತ ನಿಮ್ಮೇಲೆ ಜನ ಬಹಳಷ್ಟು
ಸರ, ಇದ್ರ ಬಗ್ಗೆ ನೀವು ಕ್ಲಾರಿಟಿ ತಗೋಬೇಕು. ದಯವಿಟ್ಟು ನಾನು ಹೇಳಿದ್ ನೀವು ನಂಬಾಡ್ರಿ. ನನ್ನ ಕ್ಷೇತ್ರಕ್ಕೆ ಬಂದು ಕೇಳ್ರಿ. ನಾ ಜಿಲ್ಲೆಯೊಳಗೆ ಎಲ್ಲಾರ ಬೆಂಗಳೂರಿಗೆ ಹೋದ್ರೆ 2 ದಿವಸ ಹೋಗ್ಬೋದು ಮೀಟಿಂಗ್ ಬಿಟ್ರೆ, ಜಿಲ್ಲೆಯಲ್ಲಿ ಇದ್ದಾಗ ನಾ ಎಲ್ಲಿ ವಾಸ್ತವ್ಯ ಮಾಡಂಗಿಲ್ಲ. ನಾನು ನಮ್ಮ ಮನ್ಯಾಗೆ ವಾಸ್ತವ್ಯ ಮಾಡ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಕ್ಷೇತ್ರದ ಜನರು ಎಲ್ಲರೂ ಬರ್ತಾರ, ಎಲ್ಲರೂ ಬೆಟ್ಟಾಕ ಕೆಲಸ ಹಾಕೋರು ಬಿಡ್ತಾವಿಲ್ಲ, ಅವ್ರಿಗೆ ಸ್ಪಂದಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾರೆ.
ಅಲ್ಲ, ನಿಮ್ಮ ಮೈತ್ರಿ ಪಕ್ಷದ ಬಿಜೆಪಿ ಶಾಸಕರೇ ಅವರೇ ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ಅಲ್ಲ, ಅವ್ರು ಏನಾರ ಆರೋಪ ಮಾಡ್ಲಿ, ಆದ್ರೆ ನೀವು ಬಂದು ನಿಜ ಏನನ್ನು ತಿಳ್ಕೋಬೇಕು.
ಅಲ್ಲ, ಜನರ ಆರೋಪ ಮತ್ತೆ ನಿಮ್ಮ ಇಲ್ಲ ಅಂತ ಹೇಳಿ ಎಲ್ಲಿ ಸಿಗ್ತಾ ಇಲ್ಲ, ಜನರಿಗೆ ಸಿಗ್ತಾ ಇಲ್ಲ ಅಂತ.
ಜನರ ಆರೋಪ ಎಲ್ಲಿ ಎಲ್ಲಿ ಆರೋಪ ಮಾಡ್ಯಾರ? ಈಗ ನೋಡ್ರಿ, ಯಾರ ಜನರಿಗೆ ಸಿಗಂಗಿಲ್ಲ ಸಿಗಲ್ಲ, ದೇವರೊಬ್ಬರಿಗೆ ಜನತೆ ಗುರ್ತದ. ನಾನ್ ಚಾಲೆಂಜ್ ಮಾಡ್ತೀನಿ ಈ ವಿಷಯದಾಗ, ಯಾಕಂದ್ರೆ ನನಗ್ ಗುರ್ತದ ನಾ ಏನದೀನಿ ಅನ್ನೋದು. ನನ್ನ ಮಸೇತ್ರ ಜನರಿಗೆ ಗುರ್ತದ. ನೀವು ಮುಂದೆ ದಿನ ಮುಂಜಾನೆ ಬಂದು ನೋಡ್ಬೋದು. ಇದ್ರಾಗ ಏನ್ ಎರಡು ಮಾತಿಲ್ಲ. ಹಿಂದಿನವ್ರು ಸಿಕ್ತಿದ್ರೋ ಇಲ್ಲೋ, ನಾ ಅದನ್ನ ಹಿಂದಿನವ್ರ ಬಗ್ಗೆ ಟೀಕಾ ಮಾಡಕ್ ಹೋಗಿಲ್ಲ. ಈಗ ಹಿಂದಿನವ್ರು ನನಗ್ ಟೀಕಾ ಮಾಡಂಗಿಲ್ಲ. ನನ್ ಕೆಲಸ, ನನ್ ಕ್ಷೇತ್ರ, ನನ್ ಜನರು, ನಾ ಅಷ್ಟೇ ಹೊಂಟೀನಿ. ಬಾಕಿ ಯಾವ ಬಗ್ಗೆ ಟೀಕಾನೂ ಮಾಡಿಲ್ಲ, ಟೀಕಾ ಮಾಡಕ್ ಹೋಗಿಲ್ಲ. ಬಟ್ ಈ ಆರೋಪ ನೀವು ಹಿಂದ್ ತಗೋರಿ, ಯಾಕಂದ್ರೆ ಇದು ಸತ್ಯಕ್ಕೆ ದೂರ ಅದು.
ಅಲ್ಲ, ನಾವು ತಗೊಳ್ಳೋದಲ್ಲ, ಅಲ್ಲಿ ನಮ್ದು ಆರೋಪ ಅಲ್ಲ, ನಿಮ್ ಮೈತ್ರಿ ಪಕ್ಷದ ಮಾಜಿ ಶಾಸಕರು ಆರೋಪ.
ಇದು ಆರೋಪ ಅವ್ರದಲ್ಲ, ಅಲ್ಲಿ ಸಾರ್ವಜನಿಕರಿಂದ ಚರ್ಚೆ ನಡೆದಿದೆ.
ಅವ್ರ ಆರೋಪ ಐತಂದ್ರೆ ಜನರಿಗೆ ಹೋಗಿ ಕೇಳ್ರಿ ಸರ. ಅವ್ರ ಬಗ್ಗೆ ನಾ ಹೇಳಿದ್ನಂದ್ರೆ ಸಣ್ಣವಾಕಿನಿ, ಅವರು ನನ್ಕಿನ ಹಿರಿಯರದಾರ. ನಮ್ ಕ್ಷೇತ್ರದ ಜನರಿಗೆ ಬಂದ್ ಕೇಳ್ರಿ, ಜನರು ಉತ್ತರ ಕೊಡ್ತಾರ, ಅದಕ್ಕೆ ನಾ ಉತ್ತರ ಕೊಡಲ್ಲ.
ಆಮೇಲೆ
ಈಗ ನಾವು ಸಿಗ್ತೀನೋ ಇಲ್ಲೋ, ಅವ್ರು ಹಿಂದ್ ಸಿಗ್ತಿದ್ರೋ ಇಲ್ಲ, ಜನರು ಉತ್ತರ ಕೊಡ್ತಾರೆ.
ಮತ್ತೆ ಜೆಡಿಎಸ್ ಆಫೀಸಿಗೆ ಬಂದ್ರು ಯಾರೋ ಜನಪ್ರತಿನಿಧಿಗಳು ಸಿಗಲ್ಲ, ಜೆಡಿಎಸ್ ಮುಖಂಡರು ಸಿಗಲ್ಲ.
ಎಲ್ಲಿ ಆಫೀಸ?
ಇಲ್ಲಿ ಆಫೀಸ್ ಬಂದ್ರಿ
ಇದೇ ಆಫೀಸ್ ಇರ್ತೇವೆ ಸರ್, ನಾವೇ ಇರ್ತೇವೆ.
ಇಲ್ಲ.
ಇಲ್ಲ, ಅಲ್ಲಿ
ಎಲ್ಲ ಬಂದಾಗಿರೋದು.
ಆದ್ರ ಈ ಆರೋಪ ಸತ್ಯಕ್ಕೆ ದೂರವಾದಂತದ್ದು. ಈಗ ನೀವು ನನ್ನ ಮಾತು ನಂಬಾಡ್ರಿ, ನನ್ನ ಕ್ಷೇತ್ರದ ಜನರಿಗೆ ಕೇಳ್ರಿ, ಅವ್ರು ಹೇಳ್ತಾರೆ.
ಈಗ ಪ್ರಮುಖ
ನಿಮಗೆ ಏನ್ ಗ್ಯಾರಂಟಿ ಯೋಜನೆಗಳಿಂದ ನಿಮ್ ಕ್ಷೇತ್ರಕ್ಕೆ ಬರ್ತಾ ಇದೆಯಾ ಅನುದಾನ?
ಯಾವ
ನಿಮ್ಗೆ ಸಿಕ್ಕಿದ್ಯಾ?
ಸರ್,
ನಿಮ್ ಜನರ ಕೆಲಸ ಮಾಡಕ್ ಸಾಧ್ಯ ಆಗ್ತಾ ಇದೆಯಾ?
ನಾನು ತಕ್ಕ ಮಟ್ಟಿಗೆ, ಯಾಕಂದ್ರೆ ನಮ್ಮ ಕಾರ್ಯಕರ್ತರಿಗೆ, ನನ್ನ ಜನರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಯಾಕಂದ್ರೆ ಅಂತ ದೊಡ್ಡ ನಿರೀಕ್ಷೆ ಇಟ್ಕೊಂಡು ಕೆಲಸಗಳು ಇವತ್ತಿನ ಸರ್ಕಾರದಾಗ, ಯಾಕಂದ್ರೆ ಆಡಳಿತ ಪಕ್ಷದ ಶಾಸಕರೇ ಒದ್ದಾಡಕತ್ತಾರ, ತಮಗೂ ಬರ್ತದ. ಇವತ್ ನಾ ಅಪೋಸಿಷನ್ ಇದ್ರು ಸಹಿತ ನಮ್ ಕಾರ್ಯಕರ್ತರಿಗೆ, ನಮ್ ನಾಯಕರಿಗೆ, ನಮ್ ಕ್ಷೇತ್ರದ ಅಭಿವೃದ್ಧಿಗೆ ಏನ್ ಬೇಕು, ಯಾವ ಇಂಪಾರ್ಟೆಂಟ್ ಅದಾವ ಅಂತವಕ್ ಒತ್ತು ಕೊಡುವಂತ ಕೆಲಸ. ಆ ಊರಿಗೆ ನೀವು 100 ಕೆಲಸ ಹೇಳಕ್ ಹೋಗ್ಬೇಡ್ರಿ. ನಮ್ಗೆ ಇಂಪಾರ್ಟೆಂಟ್ ಇರುವಂತದ್ದು ಒಂದೆರಡು ಹೇಳ್ರಿ, ಪ್ರಯತ್ನ ಮಾಡಿ ಮಾಡುವಂತ ಕೆಲಸ ನಾನೇನ್ ಇಲೆಕ್ಷನ್ದಾಗ ಹೇಳಿದ್ದೆ, ಅದರ ಆಲ್ರೆಡಿ ಈಗ ಒಂದ್ 50 to 60% ಪೂರೈಸಿನಿ. ಇನ್ನ ಆಗುವಂತ ಕೆಲಸಗಳು ಬಹಳ ಅದಾವ. ಇನ್ನ 3 ವರ್ಷ ಅದ. ನಾ ಜನರ ಜೋಡಿ ಇರೋದ್ರಿಂದ ಜನರ ಕಷ್ಟ ಸುಖ ಗುರ್ತಕ್ಕದ. ನಾ ಹಳ್ಳಿಯಲ್ಲಿ ಅಡ್ಡಾಡೋದ್ರಿಂದ ಆ ಹಳ್ಳಿಯೊಳಗ ಏನ್ ಅವಶ್ಯಕತೆ ಐತೆ ಅನ್ನೋಂಥದ್ದು ನನ್ಗೆ ಕಾಣ್ತದ. 100 ಕೆಲಸ ಹೇಳಿದ್ರು ಆ ಊರಿಗೆ ಏನ್ ಇಂಪಾರ್ಟೆಂಟ್ ಅದ ಅಂತ ಕೆಲಸಗಳಿಗೆ ಒತ್ತು ಕೊಟ್ಟು ಮಾಡುವಂತ ಕೆಲಸ ಮಾಡ.
ಆದ್ರೆ ನಿಮ್ಗೆ ಬರ್ತಾ ಇದೆಯಾ ಸರ್ಕಾರದಿಂದ ಸಾಕಷ್ಟು?
ಸರ್, ಸಾಕಷ್ಟು ಅನುದಾನ ಅಂತೂ ಯಾರಿಗೇ ಬರುವಂತು, ಆದ್ರ ಏನ್ ಅಲ್ಪ ಸ್ವಲ್ಪ ಐತಿ ಅದ್ರಾಗೆ ಎಲ್ಲಾರ್ಗಿ ಯಾವ ಇಂಪಾರ್ಟೆಂಟ್ ಅದ ಅದನ್ನ ತೃಪ್ತಿ ಪಡಿಸುವಂತದ್ ಮಾಡಾಕತ್ತೀನಿ. ಜನರಿಗೂ ಮನವರಿಕೆ ಅದ, ಏ ಅವಾರ ಏನ್ ಮಾಡ್ತಾನಪ್ಪ, ಅಪೋಸಿಷನ್ಯಾಗ ಅದಾನ, ಇದು ಇಂಪಾರ್ಟೆಂಟ್ ಇತ್ತು, ಇದೊಂದು ಮಾಡ್ಯಾನ ಅನ್ನಂತದ್ದು ಜನರ ಅಭಿಪ್ರಾಯ ಅದ.
ಅಲ್ಲ, ಸಿದ್ದರಾಮಯ್ಯ ಅವರು ಸ್ಪಂದಿಸ್ತಾ ಇದ್ದಾರೋ ಇಲ್ಲೋ ಅಂತ?
ಸರ್, ನಾವು ಸ್ಪಂದಿಸ್ತಾರ ಇಲ್ಲಿ ನನ್ನ ಡ್ಯೂಟಿ ಐತಿ, ನನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡುವಂತ 10 ಸರ್ತಿ ಹೋಗ್ಬೇಕಾಗ್ತದ ನಾ.
ಅದಕ್ಕೆ ಸ್ಪಂದಿಸ್ತಾ ಇದ್ದಾರೋ ಇಲ್ಲೋ, ಯಾವ ರೀತಿ?
ಒಂದ್ 10 ಸರ್ತಿ ಹೋದಾಗ ಒಂದ್ ಸರ್ತಿ ಹ್ಞೂ ಅನ್ಬೇಕಲ್ಲ.
ಸರ್, ಈಗ ಪ್ರಮುಖವಾಗಿ ಏನ್ ಮೊನ್ನೆ ಸಮನ್ವಯ ಸಮಿತಿ ಬಂದಿತ್ತು ವಿಜಯಪುರಕ್ಕೆ, ಇರಲಿಲ್ಲ ಅವರು. ನಂಜುಂಡಪ್ಪ ವರದಿ ಕುರಿತಾಗಿ ಚರ್ಚೆ ಆಯಿತು. ಇದ್ರ ಬಗ್ಗೆ ನೀವು ಅಲ್ಲಿ ಯಾವುದೇ ರೀತಿ ದನಿ ಎತ್ತಲಿಲ್ಲ. ದನಿ ಎತ್ತಬೇಕಾದ ಅವಶ್ಯಕತೆ ಇತ್ತು ಅಂತ ನಮಗನ್ಸುತ್ತೆ.
ಸರ್, ನಾನು ಅವತ್ತ ಔಟ್ ಆಫ್ ಸ್ಟೇಷನ್ ಇದ್ದಿರ್ಲಿಲ್ಲ. ಅದಕ್ಕ ನಮ್ಮ ಆಪ್ತ ಕಾರ್ಯದರ್ಶಿನ ಕಳಿಸಿ ನನ್ನ ಕ್ಷೇತ್ರಕ್ಕೆ ಅವಶ್ಯಕತೆ ಇರುವಂತ ಏನ್ ಕೆಲಸಗಳದಾವ ಅವನ್ನೆಲ್ಲಾನು ಅವರಿಗೆ ಅಪ್ಡೇಟ್ ಮಾಡಿ ರಿಸೀವ್ಡ್ ತಗೊಳ್ಳುವಂತ ಕೆಲಸ ಮಾಡಿವಿ, ಫಾಲೋ ಅಪ್ ಮಾಡ್ತೀವಿ. ನನ್ನ ಕ್ಷೇತ್ರಕ್ಕೆ ಏನೇನ್ ಅವಶ್ಯಕತೆ ಐತೆ ಅನ್ನೋಂಥದ್ದು ಎಲ್ಲಾನು ನೋಟ್ ಮಾಡಿ ಕೊಡುವಂತ ಕೆಲಸ ಮಾಡಿದ್ವಿ. ಅದ್ರ ಬೇಕಂತ ಕಾಪಿ ನಾನು ನಿಮ್ಗೆ ಸಬ್ಮಿಟ್ ಮಾಡ್ತೀನಿ, ಏನ್ ಕೊಟ್ಟಿವಿ ಅಂತ.
ಈಗ ನಂಜುಂಡಪ್ಪ ವರದಿ ಕುರಿತಾಗಿ ನಿಮ್ದೇನ್ರಿ ಅಭಿಪ್ರಾಯ? ಯಾವ ರೀತಿ ನೀವು ಸರ್ಕಾರದ ಗಮನ ಸೆಳೀತೀರಿ?
ಸರ್, ನಂಜುಂಡಪ್ಪ ವರದಿ ಗುರುತು ನಾವು ಏನ್ ಹೇಳ್ಬೇಕಂದ್ರ, ನಮ್ ಜಿಲ್ಲೆ ಬಹಳ ಹಿಂದುಳಿದ ಜಿಲ್ಲೆ. ಅದ್ರಾಗ ನನ್ ದೇವರಹಿಪ್ಪರಗಿ ಕ್ಷೇತ್ರ ಹೊಸದಾಗಿ ತಾಲೂಕು ಆಗಿರೋದ್ರಿಂದ ನನಗೆ ಸಾಕಷ್ಟು ಅವಶ್ಯಕತೆ ಕೆಲಸಗಳದಾವ ಮತ್ತು ಬಹಳ ದೊಡ್ಡ ಕ್ಷೇತ್ರ, 4 ತಾಲೂಕುಗಳನ್ನು ಒಳಗೊಂಡದು. ನಾ ಅಪೋಸಿಷನ್ MLA. ಅದ್ರಾಗ ನಮ್ಗೆ ಅಭಿವೃದ್ಧಿ ನಮ್ಮ ಬೇಡಿಕೆ ಏನಂದ್ರ, ನಮ್ನ KKRDB ಏನ್ ಕಲ್ಯಾಣ ಕರ್ನಾಟಕ ಬೋರ್ಡ್ ಅದ, ಅದ್ರೊಳಗೆ ಆಕ್ಚುಲಿ ನಮ್ದು ಬಿಜಾಪುರ ಸೇರ್ಬೇಕಾಗಿತ್ತು ಮೊದ್ಲೇನೆ. ಯಾಕಂದ್ರೆ ತಮ್ಗೆ ಗೊತ್ತಿಲ್ಲಿ ಅಲ್ಲಿ ಹೆಚ್ಚಿನ ಅನುದಾನ ಸಿಗಾಕತ್ತದ, ಹೈಕೋರ್ಟ್ ಆಗ್ಯದ, ಏಮ್ಸ್ ಹಾಸ್ಪಿಟಲ್ ಅದ, ಬ್ರಾಡ್ಗೇಜ್ ಅದ, ಏರ್ಪೋರ್ಟ್ ಅದ. ಅದು ಇನ್ನ ಹಿಂದುಳಿದ KKRDB ಸೇರಿಸ್ತಾರ. ಅದನ್ನ ನಮ್ ಬಿಜಾಪುರ ಜಿಲ್ಲೆ ಸಾಕಷ್ಟು ವಂಚಿತ ಆಗ್ಯದ. ವಂಚಿತ ಆದ್ರೂ ನಾವು KKRDB ಇಲ್ಲ, ಕಲ್ಯಾಣ ಕರ್ನಾಟಕ ಒಳಗ ಅದೇವ್ ನಾವು. ಅದನ್ನ ನಮ್ಮ ಬಹು ಮುಖ್ಯ ಬೇಡಿಕೆ ಅಂದ್ರೆ ಅದ್ರೊಳಗೆ ಸೇರಿಸ್ಬೇಕು. ಯಾಕಂದ್ರೆ 371 ಆರ್ಟಿಕಲ್ ದಿಂದ ಬಡ ಮಕ್ಕಳಿಗೆ ಎಜುಕೇಶನ್ ಅನುಕೂಲ ಆಗ್ತದೆ, ರಿಸರ್ವೇಶನ್ ಬರ್ತದೆ. ಈ ಉದ್ದೇಶದಿಂದ ಮತ್ತೆ ಸಾಕಷ್ಟು ಅಭಿವೃದ್ಧಿಗಳು ಆಗ್ಬೇಕಲ್ಲ. ನಮ್ಗೆ ಈಗ ಹೊಸ ತಾಲೂಕು ರಚನೆ ಆಗ್ಯದ, ಇನ್ನೂ ಆಫೀಸ್ಗಳು ಬಂದಿಲ್ಲ. ಮೊನ್ನೆ ಒಂದೇನೋ ಗುದ್ದಾಡಿ ಪ್ರಜಾಸೌಧ ಆಗ್ಯದ, ಪ್ರಜಾಸೌಧ ಬಂದ ಮೇಲೆ ಮುಂದೆ ಆಫೀಸ್ಗಳು ಕೊಡ್ತೀವಿ ಅನ್ನೋಂಥದ್ದು ಹೇಳ್ಯಾರ. ಬಟ್ ಇನ್ನೂ ಆಫೀಸ್ಗಳು ಮಾಡೋಂಥ ಪರಿಸ್ಥಿತಿ ಏನು ಸರ್ಕಾರದಾಗ ಗುರ್ತದ.
ಒಟ್ಟಿನಲ್ಲಿ ಈಗ ಮುಂದಿನ ನಿಮ್ಮ ಈ ಕಾರ್ಯಕ್ರಮದ ಟೋಟಲ್ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ತೆಗೆದುಕೊಂಡು ಕುಮಾರಸ್ವಾಮಿ ಅವರ ಹತ್ರ ಹೋಗುವಂತ ವಿಚಾರ ಐತೋ ಇಲ್ಲೋ, ಏನ್ ಮಾಡ್ತೀವಿ?
ಆಯ್ತು ಸರ್, ನಮ್ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ನಾವು ಹೋಗ್ಬೇಕಾದಂತದ್ದು ನಮ್ ಕರ್ತವ್ಯ ಅದ, ನಮ್ ಡ್ಯೂಟಿ ಅದ. ನಾವೆಲ್ಲಾ ನಾಯಕರು ಸೇರಿ.
ಅದನ್ನೇ ನಮ್ಗೆ ಯಾಕೆ ನಾವು ಪದೇ ಪದೇ ಈ ಪ್ರಶ್ನೆ ಕೇಳ್ತಾ ಇದೀವಿ, ತಗೊಂಡು ಹೋಗ್ತೀರಿ ಅನ್ನೋ ಸಮಸ್ಯೆಗಳು, ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ ಅಂತ ಯಾವುದು ನಮ್ಗೆ ಗಮನಕ್ಕೆ ಬರೋದಿಲ್ಲ.
ಸರ್, ಈಗಾಗಲೇ ಸರ್ ಈಗ
ನೀವು ಪ್ರಯತ್ನ ಮಾಡಿದಿರಿ. ನಾನು ಹೇಳ್ತಾ ಇರೋದು ಏನಂದ್ರೆ ರಾಜುಗೌಡ್ರೆ, ನೀವು ಪ್ರಯತ್ನ ಎಲ್ಲವೂ ಮಾಡಿದಿರಿ. ನಿಮ್ಮ ಮುಖಂಡರುಗಳು ಸೈಲೆಂಟ್ ಆಗಿದ್ದಾರೆ, ನಿಮ್ಮ ಕಾರ್ಯಕರ್ತರು ಸೈಲೆಂಟ್ ಆಗಿದ್ದಾರೆ. ಎಲ್ಲೂ ಜೆಡಿಎಸ್ ಎಂದು ಬಿಜೆಪಿ ಜೊತೆ ಒಡನಾಟ ಹೊಂತು, ಎಂದು ಬಿಜೆಪಿ ಜೊತೆ ಟೈಅಪ್ ಆಯ್ತು, ಅವಾಗ್ಲಿಂದ ಹಿಡಿದು ಜೆಡಿಎಸ್ ಅವ್ರು ಒಬ್ರು ಕಾರ್ಯಕರ್ತರು ಅಟ್ಲೀಸ್ಟ್ ಸರ್ ಇಂಥದ್ದೊಂದು ಸಮಸ್ಯೆ ಇದೆ ಇಲ್ಲಿ, ಇಂಥದ್ದೊಂದು ಇದು ಇದೆ, ನಮ್ಮ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ವಿಚಾರ ಒಬ್ರು ಮಂಡಿಸ್ಲಿಲ್ಲ ಅಥವಾ ನಮಗೆ ಮಾಧ್ಯಮದವ್ರು ಗಮನಕ್ಕೆ ತರ್ತಾ ಇಲ್ಲ, ಯಾಕೆ?
ಇಲ್ಲ ಸರ್, ರಾಜ್ಯದಾಗಂತೂ ಮಾಡೀವಿ. ಈಗ ಕೆಲವೊಂದು ಸಮಸ್ಯೆಗಳನ್ನು ಹೋರಾಟಗಳನ್ನು ಮಾಡಿದ್ವಿ. ಮೈಸೂರು ಚಲೋ ಕಾರ್ಯಕ್ರಮದಾಗೂ ನಾವು ಪಾಲ್ಗೊಂಡಿದ್ವಿ. ಮುಡಾ ಹಗರಣ ಬಂದಾಗ ಸಾಕಷ್ಟು ನಮ್ಮ ನಾಯಕರು ನಾವೆಲ್ಲ ಸೇರಿ ಮಾಡ್ತೀವಿ. ಈಗೇನು ಜ್ವಲಂತ ಜಿಲ್ಲೆಯ ಸಮಸ್ಯೆಗಳೇನದಾವ ನಾವೆಲ್ಲ ನಾಯಕರು ತಗೊಂಡು ಕುಮಾರಸ್ವಾಮಿ ಅವ್ರ ಜೊತೆ, ಯಾಕಂದ್ರೆ ಕೆಲವೊಂದು ಏನದಾವ ಸೆಂಟ್ರಲ್ ಮಾಡುವಂತದ್ದು ಸೆಂಟ್ರಲ್ ಮೇಲೆ ಒತ್ತಡ ಹಾಕ್ಬೇಕು.
ಈಗ ನಮಗೆ
ಕೆಲವೊಂದು ರಾಜ್ಯದ ಕೆಲಸಗಳದಾಗ ರಾಜ್ಯ ಸರ್ಕಾರ ನಮ್ಗೆ ಸ್ಪಂದಿಸಂಗಿಲ್ಲ, ಏನ್ ಮಾಡ್ಬೇಕು?
ನಾವೇನ್ ಅನ್ಕೊಂಡ್ವಿ ಜೆಡಿಎಸ್ನವರು ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ಬಿಜೆಪಿ ಅವ್ರಿಗೆ ಅಷ್ಟೇ ಸಾಕಾಗಷ್ಟು. ಬಿಜೆಪಿ ಅವರು ವೀಕ್ಲಿ ಒಂದು ಪತ್ರಿಕಾಗೋಷ್ಠಿ ಕರೀತಾರೆ, ಇದು ಮಾಡ್ತಾರೆ. ಬಿಜೆಪಿ ಅವ್ರಿಗೆ ಸಮಸ್ಯೆಗಳು ಸಿಕ್ಕಾಪಟ್ಟೆ ಇದೆ, ಅದು ವಿರೋಧ ಪಕ್ಷವಾಗಿ ಮಾಡಿದೆ. ಜೆಡಿಎಸ್ ಮೌನವಾಗಿದೆ ಅಂತಂದ್ರೆ ಸಮಥಿಂಗ್ is ಮುಂದಿನ ದೃಷ್ಟಿಕೋನ ಯಾವ್ದಾರು ಇರಬಹುದಾ?
ಏನಿಲ್ಲ, ಏನಿಲ್ಲ, ಅದ್ಯಾವುದು ಏನಿಲ್ಲ,
ಕುಮಾರಸ್ವಾಮಿ ಅವರು ಸಿಎಂ ಮಾಡ್ಬೇಕಲ್ಲಾಗತ್ತೀರಿ, ಮತ್ತೇಂದ್ರ ದೃಷ್ಟಿಕೋನ ಬದಲಾಯಿಸ ಇದೆಯಾ ಅಂತ ಹೆಂಗೆ?
ಅದು ಯಾವ್ದು ಏನಿಲ್ಲ. 5 ವರ್ಷ ನಾವು ಸೈಲೆಂಟ್ ಆಗಿ ವಿರೋಧ ಪಕ್ಷನಾಗ ಕುಂಡಿರ್ತೀವಿ, ನಮ್ಮ ಪಕ್ಷನ ಕಟ್ತೀವಿ. ಬರುವಂತ ದಿನಮಾನದಾಗ ಜನ ಆಶೀರ್ವಾದ ಮಾಡ್ತಾರ ವಿಶ್ವಾಸ ಅದ. ಅವಾಗ ರಾಜ್ಯ ಚುಕ್ಕಾಣಿ ಹಿಡಿದು ರಾಜ್ಯದ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೀವಿ.
Right, okay.
ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಬಯಸಿ, ಈಗಾಗಲೇ ಹೇಳಿದಂತೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಇಂದಿನ ಜನಪ್ರಿಯ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಜಿಲ್ಲೆಗೆ 15 ಮತ್ತು 16ನೇ ತಾರೀಕು ಇದೇ ತಿಂಗಳು ಆಗಮಿಸಲಿದ್ದಾರೆ. ಅವರ ಕಾರ್ಯಕ್ರಮ ಏನಂದ್ರೆ ಜನರೊಂದಿಗೆ ಜನತಾದಳ, ಜನರೊಂದಿಗೆ ಬೆರೆತು ಜನರ ಮನಸ್ಸು ಗೆದ್ದು ನಾಳೆ ಸರ್ಕಾರ ರಚನೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರಾಜ್ಯಾದ್ಯಂತ ಅವರು ಪ್ರವಾಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಬಿಜಾಪುರ ಜಿಲ್ಲೆಗೆ ಬಂದು ಬಿಜಾಪುರ ಜಿಲ್ಲೆಯ 3 ಕ್ಷೇತ್ರಗಳಲ್ಲಿ ಅಂದರೆ ದೇವರಹಿಪ್ಪರಗಿ, ಇಂಡಿ ಮತ್ತು ಬಸವನ ಬಾಗೇವಾಡಿ ಈ 3 ಕ್ಷೇತ್ರಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಈಗಾಗಲೇ ಅದನ್ನು ಅಚ್ಚುಕಟ್ಟಾಗಿ ಮಾಡ್ರಿ ಅನ್ನೋ ದೃಷ್ಟಿಯಿಂದ ಹೇಳಿದ್ದಕ್ಕೆ ತಮ್ಮಲ್ಲೆಲ್ಲ ನಾವು ವಿನಂತಿ ಪೂರ್ವಕವಾಗಿ ಕೇಳುವುದೇನೆಂದ್ರೆ, ನೀವು ಇದನ್ನು ಹೆಚ್ಚಿನ ಮಟ್ಟಿಗೆ ಪ್ರಚಾರ ಕೊಟ್ಟು ನಮ್ಮ ರಾಜ್ಯ ನಾಯಕರಾದಂಥ ಕುಮಾರಣ್ಣವರು ಮಾಡಿದಂಥ ಸಾಧನೆಗಳು, ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿದಂಥ ಸಾಧನೆಗಳು ಸಾಕಷ್ಟು.
ಸಾಲ ಮನ್ನಾ ಇರ್ಬೋದು, ಗ್ರಾಮ ವಾಸ್ತವ್ಯ ಇರ್ಬೋದು, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಜನಪ್ರಿಯತೆ ಗಳಿಸುವಂತಾರೆ, ಜನರ ಮನಸ್ಸಿನಲ್ಲಿದ್ದಾರೆ ಅವರು. ಅದೇ ರೀತಿ ನಮ್ಮ ರಾಷ್ಟ್ರೀಯ ನಾಯಕರು ದೇವೇಗೌಡರು ಅವರು ಸಹಿತ ನಮ್ಮ ಜಿಲ್ಲೆಗೆ ನೀರಾವರಿ ಕೊಡುಗೆ ಕೊಟ್ಟಿದ್ದಾರೆ. ಆಲ್ಮಟ್ಟಿ ಡ್ಯಾಮ್ ಸೈಟ್ ಇವತ್ತು ಏನಾದರೂ ಈ ಹಂತಕ್ಕೆ ಬಂದು ನಿಂತಿದ್ರೆ ಅದು ದೇವೇಗೌಡರ ಒಂದು ಹೆಚ್ಚಿನ ಮಟ್ಟಿಗೆ ಅವರ ಪಾಲಿದೆ ಅಂದ್ರೂ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಅದೇ ರೀತಿ ಅವರು ಸಹಿತ ಅಲ್ಪಸಂಖ್ಯಾತರಿಗೆ ರಿಸರ್ವೇಶನ್ ಕೊಟ್ಟು ಮತ್ತು ಎಲ್ಲ ಜನರೊಂದಿಗೆ ಬೆರೆತು ಮಾಡಿ ರಾಜಕೀಯ ಮಾಡಿ ಚಾಣಾಕ್ಷ ರಾಜಕೀಯ ಕಾರಣ ಅನಿಸ್ಕೊಂಡಂತ ವ್ಯಕ್ತಿಗಳು ದೇವೇಗೌಡರು. ಹಾಗೂ ನಮ್ಮ ಕರ್ನಾಟಕದಲ್ಲಿ ಯಾರು ಮಾಡಲಾರ್ದ ಸಾಧನೆ ಅಂದ್ರೆ ಅವರು ಏಕೈಕ ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ ಒಬ್ಬರು ವ್ಯಕ್ತಿಗಳಾಗಿ ಅವರು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದಂತವರು ಏಕೈಕ ವ್ಯಕ್ತಿಗಳಂತ ಹೇಳ್ಬೋದು. ಹಂಗೇನದ ಬಹಳಷ್ಟು ಹಿನ್ನೆಲೆ ಇರುವಂತ ನಮ್ಮ ಪಕ್ಷ ಜಾತ್ಯತೀತ ಜನತಾದಳ ಈಗೇನದ ಆ ನಿಟ್ಟಿನಲ್ಲಿ ಎಲ್ಲಾ ಪಕ್ಷಗಳನ್ನ ತೊರೆದು ಈಗ ಜಾತ್ಯತೀತ ಜನತಾದಳಕ್ಕೊಂದು ಎಲ್ಲರೂ ಬಹಳಷ್ಟು ಭಾಗವಹಿಸಿ ಅದರಲ್ಲಿ ಆಸಕ್ತಿ ತೋರಿಸಿ ಜನರು ಸಹಾಯ ಸಹಕಾರ ಮಾಡಿ ಇದನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ಎಲ್ಲರ ಮನಸ್ಸಿನಲ್ಲಿದ್ದಾಗ ಈಗೇನದ ನಮ್ಮ ಯುವ ನಾಯಕರಾಗ್ಲಿ, ರಾಜ್ಯ ನಾಯಕರಾಗ್ಲಿ, ರಾಷ್ಟ್ರೀಯ ನಾಯಕರಾಗ್ಲಿ ಇದಕ್ಕೊಂದು ಒತ್ತು ಕೊಟ್ಟು ಎಲ್ಲ ಕಾರ್ಯಕರ್ತರನ್ನ ಅಲರ್ಟ್ ಮಾಡಿ ಎಲ್ಲರಿಗೂ ಕೆಲಸಕ್ಕೆ ಹಚ್ಚಿ ಎಲ್ಲರ ಮನಸ್ಸಿನಂತ ಮುಟ್ಟಿ ಅಂದ್ರೆ ನಾವು ಮಾಡಿದಂತ ಕೆಲಸಗಳನ್ನ ಎಲ್ಲ ಮನಸ್ಸಿಗೆ ಮುಟ್ಟಿಸ್ರಿ, ಎಲ್ಲರಲ್ಲಿ ಅದನ್ನ ಜಾಗೃತಿ ಮಾಡ್ರಿ ಅನ್ನೋ ದೃಷ್ಟಿ ಇಟ್ಟುಕೊಂಡು ಹೇಳಿದಾಗ ನಾವೆಲ್ಲ ನಾಯಕರು, ಜಿಲ್ಲೆಯ ಎಲ್ಲ ನಾಯಕರು, ಕಾರ್ಯಕರ್ತರು ಹಾಗೂ ಎಲ್ಲ ಸಂಬಂಧಪಟ್ಟಂತ ನಮ್ಮ ಜಾತ್ಯತೀತ ಜನತಾದಳ ಅಷ್ಟೇ ಅಲ್ಲ, ಅಂದ್ರೆ ಕೆಲವು ಜನ ನ್ಯೂಟ್ರಲ್ ಆಗಿರ್ತಾರೆ, ಯಾವ ಪಕ್ಷ ಇಲ್ಲಪ್ಪ ನಾವು ರಾಜಕೀಯ ಮಾಡೋದಿಲ್ಲ ಅಂತವ್ರಿಗೆ ಸಹಿತ ಮನಸ್ಸಿನಾಗ ಏನ್ ಬರ್ಬೇಕು ಏನದ ಅಂದ್ರೆ ನಮ್ಮ ಕುಮಾರಣ್ಣವ್ರ ಬಗ್ಗೆ ವಿಶೇಷವಾದಂತ ಗೌರವ ಇದೆ. ಯಾಕಂದ್ರೆ ಅಂತ ನಾಯಕರು ಅಂತ ಇದು ಎಲ್ಲಿಯೂ ಸಿಗಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರ. ಅದಕ್ಕೆ ಏನದ ಮತ್ತೊಮ್ಮೆ ಅವ್ರನ್ನ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಕಾಣುವಂತ ನಿಟ್ಟಿನಲ್ಲಿ ಎಲ್ಲರೂ ಬಯಸ್ತಾರ. ಆ ಆಶಯ ಇದು ಏನದ ನಾವೆಲ್ಲರೂ ಕೂಡ್ಕೊಂಡು ನೆರವೇರಿಸಬೇಕು ಅಂತೇಳಿ ನಾವು ಹೆಚ್ಚಿನ ಮಟ್ಟಿಗೆ ಸಾಧನೆ ಮಾಡ್ತೇವೆ ಅಂತೇಳಿ ತಮಗೆಲ್ಲ ಹೇಳಿಸಿ ಈ ನಾಳೆ ಬರುವಂತ ನಿಖಿಲ್ ಅಣ್ಣವರಿಗೆ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಬೇಕು, ಯಶಸ್ವಿ ಇದು ಆಗ್ಲಿ ಅಂತೇಳಿ ನಿಮ್ಮೆಲ್ಲರ ಮೂಲಕ ನಾವು ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಒಂದು ಸಂದೇಶ ಕೊಡ್ತೇವೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ಒಂದು ನಮ್ಮ ಜಾತ್ಯತೀತ ಜನತಾದಳದ ಕಾರ್ಯಾಲಯದಲ್ಲಿ ನಡೆದಿರ್ತಕ್ಕಂಥ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಅಧ್ಯಕ್ಷರೇ ಹಾಗೂ ನಮ್ಮ ಶಾಸಕ ಅಣ್ಣವರೇ ಹಾಗೂ ಅಪ್ಪುಗಣ್ಣವರೇ, ಅವರಿಗೆ ಅಂದರೆ ನಮ್ಮ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸಹೋದರರೇ, ಇವತ್ತಿನ ಒಂದು ಈ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಅಷ್ಟೇ, ನಮ್ಮ ಪಕ್ಷ ಎಷ್ಟು ಗಟ್ಟಿಯಾಗಿದೆ ಅನ್ನುವುದು ಬಹಳಷ್ಟು ಪ್ರಮುಖವಾಗಿದ್ದು ಈ ಹಿಂದೆ ತಮಗೆಲ್ಲರೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಹಿಂದೆ ಮಾಡಿದಂಥ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜನತಾದಳದಲ್ಲಿ ಈ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾರೂ ಮಾಡಿರುವಂಥ ಕಾರ್ಯಕ್ರಮಗಳು ಕೂಡ ನಮ್ಮ ಜಾತ್ಯತೀತ ಜನತಾದಳದಲ್ಲಿ ನಡೆಯತಕ್ಕಂಥದ್ದು. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಜಾತ್ಯತೀತ ಜನತಾದಳ ಒಂದು ಈ ಕರ್ನಾಟಕಕ್ಕೆ ಬರದೇ ಹೋದ್ರೆ ಯಾವ ರೀತಿ ಪರಿಸ್ಥಿತಿ ಬರುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಪಕ್ಷ ಸಂಘಟನೆಗೋಸ್ಕರ ನಮ್ಮ ರಾಜ್ಯ ಯುವಕ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಬರಲಿದ್ದಾರೆ. ಪಕ್ಷ ಸಂಘಟನೆಗೋಸ್ಕರ ಹಾಗೂ ಜನಪರ ಜನತಾದಳ ಅನ್ನುವಂಥದ್ದು ಒಂದು ಪಕ್ಷ ಸಂಘಟನೆ ಗಟ್ಟಿಗೊಳಿಸುವುದರ ಮುಖಾಂತರ 15ನೇ ತಾರೀಕಿಗೆ ಮತ್ತು 16ನೇ ತಾರೀಕಿಗೆ ಬರಲಿದ್ದಾರೆ. ಅದಕ್ಕಾಗಿ ಈ ಪಕ್ಷಕ್ಕೆ ಒಂದು ಮತ್ತಿಷ್ಟು ಗಟ್ಟಿಗೊಳಿಸುವಗೋಸ್ಕರ ನಾವೆಲ್ಲರೂ ಎಲ್ಲರೂ ನಮ್ಮ ಬಿಜಾಪುರ ಜಿಲ್ಲೆ ವತಿಯಿಂದ ಬಹಳಷ್ಟು ಶ್ರಮ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ಮಾತಾಡಿದ್ದೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಕೂಡ ಬಹಳಷ್ಟು ಸಕ್ಸಸ್ಫುಲ್ ಆಗಿ ನಡೆಸ್ಕೊಡ್ತೀವಿ ಅಂತೇಳಿ ತಮ್ಮೆಲ್ಲರ ಮುಖಾಂತರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.